ಹಲೋ ಸ್ನೇಹಿತರೆ, welcome back to my channel. ನಾನಿವತ್ತು ಮಲ್ಲಿಕಾರ್ಜುನ್ ಸಿಲ್ಕ್ಸ್ ಅಲ್ಲಿ ಇದ್ದೀನಿ, ಗ್ರೌಂಡ್ ಫ್ಲೋರ್ ಅಲ್ಲಿ ಇದ್ದೀನಿ. ಬನ್ನಿ ಇವಾಗ ಒಳಗಡೆ ಹೋಗುವ. ಹೊನ್ನಾವರದಲ್ಲಿ ಮಲ್ಲಿಕಾರ್ಜುನ್ ಸಿಲ್ಕ್ಸ್ ಬಹಳನೇ ಫೇಮಸ್ ಇದೆ, ಸಾಕಷ್ಟು ಜನಕ್ಕೆ ಗೊತ್ತಿದೆ. ಇಲ್ಲಿ ಯಾವೆಲ್ಲ ಕಲೆಕ್ಷನ್ ಇದೆ ಅಂತ ಸಾಧ್ಯವಾದಷ್ಟು ಇವತ್ತು ವಿಡಿಯೋನಲ್ಲಿ ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ. ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇದೆ ಇಲ್ಲಿ. ಮುಂಚೆ ಬಾಜಾರ್ ಚೌಕಲ್ಲಿತ್ತು ಮಲ್ಲಿಕಾರ್ಜುನ್ ಸಿಲ್ಕ್ಸ್, ಇವಾಗ ಬಸ್ ಸ್ಟ್ಯಾಂಡ್ ಹೋಗೋ ರೂಟಲ್ಲೇ ನಿಮ್ಗೆ ಕಾಣಿಸ್ತದೆ, ಹೊಸದಾಗಿ ಓಪನ್ ಆಗಿರುವಂತದ್ದು. ಬನ್ನಿ ಇವಾಗ ಒಳಗಡೆ ಹೋಗುವ. ಮೊದ್ಲಿಗೆ ಇವಾಗ ಗ್ರೌಂಡ್ ಫ್ಲೋರಿಗೆ ಹೋಗುವ ಬನ್ನಿ. ಎಂಟರ್ ಆಗ್ತಾ ಇದ್ದ ಹಾಗೆ ನಿಮ್ಗೆ ಈ ಕಡೆ ಕಿಡ್ಸ್ ಸೆಕ್ಷನ್ ಸಿಗ್ತದೆ. ಹಾಗೇನೆ ಮೇಲ್ಗಡೆ ಹೋಗೋದಕ್ಕೆ ಲಿಫ್ಟ್ ಕೂಡ ಇದೆ. ಸ್ಟೆಪ್ಸ್ ಎಲ್ಲ ಹತ್ತಿ ಹೋಗೋದಕ್ಕೆ ಕಷ್ಟ ಅಂತಂದವರು ಲಿಫ್ಟ್ ಅಲ್ಲೂ ಕೂಡ ಹೋಗ್ಬಹುದು. ಫುಲ್ ಹೆಣ್ಮಕ್ಳ ಬಟ್ಟೆನಾ, ಸಣ್ಣ ಮಕ್ಳು ಸಣ್ಣ ಮಕ್ಳು.
ಗ್ರೌಂಡ್ ಫ್ಲೋರ್ ಅಲ್ಲಿ ಎಂಟರ್ ಆಗ್ತಾ ಇದ್ದ ಹಾಗ್ಲೇನೆ ಕಿಡ್ಸ್ ಸೆಕ್ಷನ್ ಇದೆ, ನ್ಯೂ ಬೋರ್ನ್ ಇಂದ ಟೀನೇಜ್ ಹೆಣ್ಮಕ್ಳವರೆಗೂನು. ಹಾಗೇನೆ ಅಲ್ಲಿಂದ ಸೀದಾ ಮುಂದಕ್ಕೆ ಹೋದ್ರೆ ಇಲ್ಲಿ ನೈಟಿ ಸೆಕ್ಷನ್ ಇದೆ. ಕಾಟನ್ ನೈಟಿಗಳು, ನೈಟಿನಲ್ಲೂ ಕೂಡ ಸಾಕಷ್ಟು ವೆರೈಟೀಸ್ ಇರ್ತದಲ್ವಾ, ಎಲ್ಲಾ ತರದ ನೈಟಿಗಳು ಕೂಡ ಇಲ್ಲಿ ಸಿಗ್ತವೆ. ಹಾಗೆ ಅಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋದ್ರೆ ಟ್ರಯಲ್ ರೂಮ್ ಇದೆ, ಬಟ್ಟೆನ ಹಾಕಿ ಕೂಡ ನೀವು ನೋಡ್ಬಹುದು. ಇಲ್ಲಿ ಕುರ್ತಾಗಳು, kurta sets, palazzo sets, umbrella, ಇನ್ನ ಅನಾರ್ಕಲಿ ಡ್ರೆಸ್ಸಸ್, ಸೆಟ್ಸು ಅವೆಲ್ಲಾನು ಕೂಡ ಸಿಗ್ತವೆ. ಹಾಗೇನೆ ಲೇಡೀಸ್ಗೆ ಜೀನ್ಸ್ಗೆ ಟಾಪ್ಸು ಅವೆಲ್ಲ ಕೂಡ ಸಿಗ್ತದೆ. ಇನ್ನ ಡ್ರೆಸ್ ಮೆಟೀರಿಯಲ್ಗಳು, ದುಪ್ಪಟ್ಟ, ಲೆಗ್ಗಿನ್ಸು ಪ್ರತಿಯೊಂದು ಕೂಡ ಸಿಕ್ಕತ್ತೆ. ಹಾಗೇನೆ ಸ್ಕೂಲ್ ಬ್ಯಾಗ್ಸ್ ಇದೆ, ಛತ್ರಿಗಳಿದೆ ಮಕ್ಳಿಗೆಲ್ಲಾನು. ಗ್ರೌಂಡ್ ಫ್ಲೋರ್ ಅಲ್ಲೇ ನಿಮ್ಗೆ ಬಿಲ್ಲಿಂಗ್ ಕೌಂಟರ್ ಸಿಗತ್ತೆ. ಜವಳಿಗೆ ತುಂಬಾನೇ ಫೇಮಸ್ ಇದೆ ಮಲ್ಲಿಕಾರ್ಜುನ್ ಸಿಲ್ಕ್ಸ್. ಮದುವೆಗೆ, ಉಪನಯನಕ್ಕೆ, ಗೃಹ ಪ್ರವೇಶಕ್ಕೆಲ್ಲ ಇಲ್ಲಿ ಜವಳಿ ತೆಗಿಯೋದಕ್ ಬರ್ತಾರೆ.
ನಾನಿವಾಗ ಫಸ್ಟ್ ಫ್ಲೋರ್ ಅಲ್ಲಿ ಇದ್ದೀನಿ. ನಮ್ ಜೊತೆ ಮಲ್ಲಿಕಾರ್ಜುನ್ ಸಿಲ್ಕ್ಸ್ ಓನರ್ ಕೂಡ ಇದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ.
ಇಲ್ಲಿ ಏನೆಲ್ಲ ಇದೆ ಫಸ್ಟ್ ಫ್ಲೋರ್ ಅಲ್ಲಿ ಅಂತ ಇವಾಗ ತೋರಿಸ್ತೀವಿ. ಮೊದ್ಲಿಗೆ ನಿಮ್ಗೆ ಎಂಟರ್ ಆಗ್ತಾ ಇದ್ದ ಹಾಗೆ ರೆಡಿಮೇಡ್ ಬ್ಲೌಸ್ ಗಳನ್ನ ಇಟ್ಟಿದ್ದಾರೆ. ಇಲ್ಲಿ ಫುಲ್ ರೆಡಿಮೇಡ್ ಬ್ಲೌಸ್ ಇದೆ. ಹಾಗೇನೆ ಈ ಕಡೆ ಎಲ್ಲ ಬ್ಲೌಸ್ ಪೀಸ್ಗಳು. Starting rate sir
Starting rate hundred rupees ಇಂದ ಮೀಟರ್ಸ್ ಉಂಟು.
hundred rupees metre. ಅದ್ ಬಂದು ಶೈನಿಂಗ್ ಬ್ಲೌಸ್ ಪೀಸ್ ನಿಮ್ಗೆ ಹಂಡ್ರೆಡ್ ರುಪೀಸ್ ಮೀಟರ್ ಇದೆ. ಇವೆಲ್ಲ ಡಿಸೈನರ್ ವೇರು, ಪರ್ ಮೀಟರ್ ನಿಮ್ಗೆ ಹಂಡ್ರೆಡ್ ರುಪೀಸ್ ಬೀಳ್ತದೆ. ವೆಲ್ವೆಟ್ ಪೀಸ್ ಆದ್ರೆ ಟೂ ಏಯ್ಟಿ ಪರ್ ಮೀಟರ್. ಇವೆಲ್ಲ ವರ್ಕ್ ಅಲ್ಲಿ ಬರುವಂತದ್ದು two hundred rupees per metre. ಹಾಗೆ ಸಿಂಪಲ್ ಬ್ಲೌಸ್ ಪೀಸ್ ಆದ್ರೆ, ಅಂದ್ರೆ ಸಾದಾ ಬರ್ತದಲ್ಲ ಸ್ಟಾರ್ಟಿಂಗ್ ರೇಟ್ ಅಲ್ಲಿ, ಇವೆಲ್ಲ
ಬ್ಲೌಸ್ ಹೌದು, starting twenty five rupees per piece.
twenty Five. ಇವೆಲ್ಲ ಬಾಕ್ಸ್ ಪೀಸ್ಗಳು. ಒಂದ್ ಬ್ಲೌಸ್ ಪೀಸಿಗೆ ಮೂವತ್ತು ರೂಪಾಯ, ತರ್ಟಿ ಅಂತ twenty five rupees.
Twenty twenty five plus
Bundle ಬೇಕಂತಂದ್ರೆ ಬಂಡಲ್ ಕೂಡ ಖರೀದಿ ಮಾಡಬಹುದು. ಪರ್ ಪೀಸ್ ಆದ್ರೆ ನಿಮ್ಗೆ ಟ್ವೆಂಟಿ ಫೈವ್ ರುಪೀಸ್. ಇದು ಎಷ್ಟು ಸೆಂಟಿಮೀಟರ್? ಏಯ್ಟಿನಾ?
Eighty
eighty centimetre. ಇವೆಲ್ಲ design blouse piece per metre ನಿಮ್ಗೆ ಹಂಡ್ರೆಡ್ ರುಪೀಸ್ ಹಂಡ್ರೆಡ್ ರುಪೀಸ್. ಇದು ಬಂದು netted blouse piece per metre ನಿಮ್ಗೆ two fifty rupees per metre ಬೀಳ್ತದೆ. ಇದರಲ್ಲಿ ಸಾಕಷ್ಟು ಕಲರ್ಸ್ ಇದೆ, ಗೋಲ್ಡನ್, ಬ್ಲ್ಯಾಕ್, ರೆಡ್, ಪಿಂಕ್, ಹೀಗೆ ನಿಮ್ಗೆ ಸಾಕಷ್ಟು ಕಲರ್ ಸಿಗ್ತದೆ. ಇದನ್ನ ನೀವು ಮೀಟರ್ ವೈಸ್ ತಗೊಂಡು ಹೋಗ್ಬಿಟ್ಟು ನೆಟ್ಟೆಡ್ ಡ್ರೆಸ್ ಕೂಡ ಸ್ಟಿಚ್ ಮಾಡ್ಕೊಳ್ಬಹುದು. ಚಿಕ್ಕ ಮಕ್ಕಳಿಗೆ ಫ್ರಾಕ್ ಎಲ್ಲ ಸ್ಟಿಚ್ ಮಾಡಬಹುದು.
hundred rupees per
ಇವೆಲ್ಲ rayon material, one sixty per metre ಇದು
ಇದು hundred rupees per metre.
Hundred rupees. ಇವೆಲ್ಲ ಅಂದ್ರೆ ಕುರ್ತಾ ಸ್ಟಿಚ್ ಮಾಡಿಸ್ಕೊಳ್ಳೋದು ಅಥವಾ ಬ್ಲೌಸ್ ಪೀಸ್.
ಹಾಂ, ಇದರಲ್ಲಿ ಸ್ಟಾರ್ಟಿಂಗ್ ಹಂಡ್ರೆಡಿಂದ ಒನ್ ಫಿಫ್ಟಿ ರುಪೀಸ್ವರೆಗೆ ಇದೆ. ಕುರ್ತಾನೂ ಆಗ್ತದೆ ಮತ್ತು ಫ್ರಾಕ್ಸ್ ಮಿಕ್ಸು ಮಾಡ್ಬೋದು.
ಹಾ, ಇವನ್ನ ಮೀಟರ್ ಲೆಕ್ಕದಲ್ಲಿ ನಿಮ್ಗೆ ಕಟ್ ಮಾಡ್ಬಿಟ್ಟು ಕೊಡ್ತಾರೆ. ಇದು ಬಂದು ವೆಲ್ವೆಟ್ ಮೆಟೀರಿಯಲ್ ಅಲ್ಲಿ ಇರುವಂತದ್ದು, two eighty rupees per metre. Readymade blouse ಇವೆಲ್ಲ ನಿಮ್ಗೆ ತ್ರೀ ಹಂಡ್ರೆಡ್ ಇಂದ ತೌಸಂಡ್ ವರೆಗೂ ಆ ರೇಂಜ್ ಅಲ್ಲಿ ಇರುವಂತದ್ದು. ತರ್ಟಿ ಇಂದ ನಿಮ್ಗೆ ಫೋರ್ಟಿ ಫೋರ್ ವರೆಗೂ ಸಿಗುವಂತದ್ದು ಇಲ್ಲಿ ಸೈಜಸ್. ಇಲ್ಲಿ ನಿಮ್ಗೆ ಸಾರಿ ಮ್ಯಾಚಿಂಗ್ ಪ್ಯಾಟಿ ಕೋಟ್ಸ್ ಇದೆ. ಒನ್ ತರ್ಟಿ ಇಂದ ಸ್ಟಾರ್ಟ್ ಆಗ್ತದೆ, ಒನ್ ತರ್ಟಿ ಇಂದ ಟೂ ಹಂಡ್ರೆಡ್. ಹಾಗೇನೆ ಶೇಫ್ ವೇರ್ ಕೂಡ ಇದೆ. ಇದು ಬಂದು ತ್ರೀ ಫಿಫ್ಟಿ ಇಂದ ಫೈವ್ ಫಿಫ್ಟಿ ವರೆಗೂ ಇರುವಂತದ್ದು. ಇವೆಲ್ಲ ಸಾಟಿನ್ ಮೆಟೀರಿಯಲ್, ಕಾಟನ್ ಕೂಡ ಇದೆ. ಇದು ಬಂದು ಶೇಫ್ ವೇರ್ ಯಾವ ಮೆಟೀರಿಯಲ್ ಬರ್ತದೆ? ಸ್ಟ್ರೆಚಬಲ್ ಅಲ್ಲಿ ಬರುವಂತದ್ದು.
ಶೇಫರ್ ಹೌದು, ಸ್ಟ್ರೆಚಬಲ್.
ಇವಾಗ ನಾನು ಸೀರೆ ಕೌಂಟರ್ ಅಲ್ಲಿ ಇದ್ದೀನಿ. ಸ್ಟಾರ್ಟಿಂಗ್ ನಿಮ್ಗೆ ಟೂ ಫಿಫ್ಟಿ ಇಂದ ಸ್ಟಾರ್ಟ್ ಆಗ್ತದೆ ಸೀರೆ ಬಂದು. ಸಿಂಪಲ್ ಸೀರೆ ಇದು, ಡೈಲಿ ವೇರಿಗೆಲ್ಲ ತುಂಬಾ ಚೆನ್ನಾಗಿದೆ. ಟೂ ಫಿಫ್ಟಿ ರೇಂಜ್ ಅಲ್ಲಿ ಇರುವಂತದ್ದು. ಇವಾಗ ನಾನು ಒಂದೊಂದೇ ಸೀರೆನ ತೋರಿಸ್ತಾ ಹೋಗ್ತೀನಿ. Starting two fifty. ಇವೆಲ್ಲ ಟೂ ಏಯ್ಟಿನಲ್ಲಿ ಇರುವಂತಹ ಸೀರೆ, ಸಿಂಥೆಟಿಕ್ ಮೆಟೀರಿಯಲ್ ಅಲ್ಲಿ ಬರ್ತದೆ ಇದು. ಈ ಸೀರೆ ಬೆಲೆ ಬಂದು ತ್ರೀ ನೈಂಟಿ. ಇದು ಬ್ರಾಸೋ ಮೆಟೀರಿಯಲ್ ಅಂತೆ. ಇದು ಬಂದು ಕಾಟನ್ ಸೀರೆ, ಇದ್ರ ಬೆಲೆ ತ್ರೀ ಹಂಡ್ರೆಡ್ ರುಪೀಸ್. ಈ ಸೀರೆ ಬಂದು ಕಾಟನ್ ಸಿಲ್ಕ್ ಅಲ್ಲಿ ಇದೆ, ಕುಚ್ಚ ಕೂಡ ಹಾಕಿದ್ದಾರೆ. ಇದ್ರ ಬೆಲೆ ತ್ರೀ ಫಿಫ್ಟಿ ರುಪೀಸ್.
ಅದರಲ್ಲಿ ಕಲರ್ಸ್.
ಇದರಲ್ಲಿ ಕಲರ್ಸ್ ಇವೆಲ್ಲಾನು ತ್ರೀ ಫಿಫ್ಟಿ ರೇಂಜ್ ಬಂದು. ಇದರಲ್ಲಿ ಇಷ್ಟು ಕಲರ್ಸ್ ಇದೆ. ಎಲ್ಲ ಸೀರೆನೂ ತೋರ್ಸೋದಕ್ಕೆ ಸಾಧ್ಯವಿಲ್ಲ, ಹಾಗಾಗಿ ಯಾವ ರೇಂಜ್ ಅಲ್ಲಿ ಸ್ಟಾರ್ಟ್ ಆಗ್ತದೆ ಅಂತ ಅಲ್ಲಿಂದ ನಿಮ್ಗೆ ತೋರ್ಸ್ಕೊಂಡು ಹೋಗ್ತಾ ಇದೀವಿ. ಇದು ಬಂದು ತ್ರೀ ಫೋರ್ಟಿನಲ್ಲಿ ಇದೆ. ಗಿಫ್ಟ್ ಎಲ್ಲ ಕೊಡೋದಕ್ಕೆ ತುಂಬಾ ಚೆನ್ನಾಗಿದೆ ಈ ಸೀರೆ. ಈ ಸೀರೆ ಬಂದು ಪ್ಯೂರ್ ಕಾಟನ್, ಇದ್ರ ಬೆಲೆ ಫೋರ್ ನೈಂಟಿ ರುಪೀಸ್. ಇದರಲ್ಲಿ ನಿಮ್ಗೆ ಕಲರ್ಸ್ ಎಲ್ಲ ಸಿಗ್ತದೆ. ನಾನು ಒಂದೊಂದೇ ಪೀಸ್ ಅನ್ನ ತೋರಿಸ್ತಾ ಹೋಗ್ತಾ ಇದ್ದೀನಿ. ಇದು ಬಂದು ತ್ರೀ ನೈಂಟಿ ರುಪೀಸ್ ಸೀರೆ, ಕುಚ್ಚ ಕೂಡ ಹಾಕಿದ್ದಾರೆ, ಒಂಥರ ಸಿಲ್ಕ್ ಸೀರೆ ತರ ಚೆನ್ನಾಗಿದೆ. ಬಾರ್ಡರ್ ಕೂಡ ಇದೆ ಈ ಸೀರೆಗೆ.
ಇದ್ರ
ಇದರಲ್ಲಿ ನಿಮ್ಗೆ ಸಾಕಷ್ಟು ಕಲರ್ಸ್ ಅವೈಲೇಬಲ್ ಇದೆ. ಇವೆಲ್ಲ ಫೋರ್ ಫಿಫ್ಟಿ ಸೀರೆ, ಬಾರ್ಡರ್ ಲೆಸ್ ಸೀರೆ ಇವೆಲ್ಲ. ಸೀರೆ ಈ ತರ ಫುಲ್ ಬುಟ್ಟ ಬರ್ತದೆ, ಸೆರ್ಗು ಗ್ರ್ಯಾಂಡ್ ಬರ್ತಾ ಇದೆ ಈ ತರ. ಹಾಗೇನೆ ಇದು ಬಂದು ಬ್ಲೌಸ್ ಪೀಸ್, ಬ್ಲೌಸ್ ಪೀಸ್ ಮೇಲೆ ಬುಟ್ಟ ಹಾಕಿದ್ದಾರೆ.
ಇವೆಲ್ಲ ಫೈವ್ ನೈಂಟಿನಲ್ಲಿ ಇರುವಂತಹ ಸೀರೆ, ಬಾರ್ಡರ್ ಲೆಸ್ ಸೀರೆ, ಕುಚ್ಚ ಇದೆ. ಇದು ಬಂದು ಪಲ್ಲು, ಕುಚ್ಚ ಹಾಕಿದ್ದಾರೆ, ಬ್ಲೌಸ್ ಪೀಸು. ಇದ್ರಲ್ಲಿನೂ ಅಷ್ಟೇನೆ ಸಾಕಷ್ಟು ಕಲರ್ಸ್ ಇದೆ. ಇವೆಲ್ಲ ಟಿಶ್ಯೂ ಸಿಲ್ಕ್ ಸೀರೆ, ಇವಾಗ ಟ್ರೆಂಡ್ ಅಲ್ಲಿ ಇದೆ ತುಂಬಾನೇ. ಇದರ ರೇಟು ಸಿಕ್ಸ್ ನೈಂಟಿ ಸಿಕ್ಸ್ ನೈಂಟಿಯಿಂದ ಸ್ಟಾರ್ಟ್ ಆಗ್ತದೆ ಟಿಶ್ಯೂ ಸಿಲ್ಕ್ ಸ್ಯಾರೀಸು. ಇದ್ರಲ್ಲಿನೂ ಅಷ್ಟೇನೆ ಸಾಕಷ್ಟು ಕಲರ್ಸ್ ಇದೆ. ಸೆವೆನ್ ನೈಂಟಿ ರುಪೀಸ್ ಅಲ್ಲಿ ಇರುವಂತಹ ಸೀರೆ, ಕಲರ್ ಕಾಂಬಿನೇಷನ್ ಮಾತ್ರ ತುಂಬಾ ಚೆನ್ನಾಗಿದೆ. ಇವೆಲ್ಲ ಬಂದು ಸಿಲ್ಕ್ ಸೀರೆ. ಒಂದ್ ಪೀಸ್ ಅನ್ನ ಇಲ್ಲಿ ಓಪನ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಇದು ಆರೆಂಜ್ ಕಲರ್, ಆರೆಂಜ್ಗೆ ಪರ್ಪಲ್ ಪರ್ಪಲ್
ಆರೆಂಜ್ ಏನೂ ಅಲ್ಲ ಅದೆಲ್ಲ ಇದು gold orange gold orange.
orange gold gold colour gold colour ಸೀರೆಗೆ ಪರ್ಪಲ್ ಕಲರ್ ಸೆರಗು ಮತ್ತೆ ಪರ್ಪಲ್ ಕಲರ್ ಬ್ಲೌಸ್ ಪೀಸ್ ಬಂದಿದೆ. ಇದಕ್ಕೆ ಸೀರೆಗೆ ಈ ತರ ಬುಟ್ಟ ಹಾಕಿದ್ದಾರೆ. ಇದು ಬಂದು ಸೆವೆನ್ ನೈಂಟಿಯಲ್ಲಿ ಇರುವಂತದ್ದು. ಬ್ಲೂಗೆ ಪಿಂಕ್ ಕಲರ್ ಕಾಂಬಿನೇಷನ್, ಸೆರಗು ಮತ್ತೆ ಬ್ಲೌಸ್ ಪೀಸು ಪಿಂಕ್ ಇದೆ, ಲೈಟ್ ಪಿಂಕ್. ಇದು ಬಂದು ಸಾಫ್ಟ್ ಸಿಂಥೆಟಿಕ್ ಸೀರೆ, ಇದ್ರ ಬೆಲೆ ಸೆವೆನ್ ನೈಂಟಿ. ಇದಕ್ಕೆ ಕುಚ್ಚೆಲ್ಲ ಇದೆ. ಒಂದ್ ಸೀರೆನ ಓಪನ್ ಮಾಡ್ಬಿಟ್ಟು ತೋರಿಸ್ತೀನಿ. ಈ ತರ ವರ್ಕ್ ಇದೆ ಇದ್ರ ಮೇಲೆ. ಬ್ಲೌಸ್ ಪೀಸು ಸೇಮ್ ಕಲರ್ ಅಲ್ಲೇ ಬರ್ತದೆ. ಈ ಸೀರೆನಲ್ಲಿ ನಿಮ್ಗೆ ಇಷ್ಟು ಕಲರ್ಸ್ ಇದೆ, ಮೂರ್ ಕಲರ್ ಇದೆ. ಇದ್ ಬಿಟ್ ಬಿಟ್ಟುನು ಒಳಗಡೆ ತುಂಬಾ ಕಲರ್ಸ್ ಇದೆ. ಎಲ್ಲ ಸೀರೆ ತೆಗೆಯೋದಕ್ ಸಾಧ್ಯವಿಲ್ಲ ಅಂತ ಆದಷ್ಟು ಅಂದ್ರೆ ತೋರಿಸ್ತಾ ಇರುವಂತದ್ದು. ಇದೇ ಸೇಮ್ ಫ್ಯಾನ್ಸಿ ಸೀರೆನಲ್ಲೇ ಸಿಕ್ಸ್ ನೈಂಟಿನಲ್ಲಿ ಇರುವಂತದ್ದು ಇದು. ಇದ್ರಲ್ಲೂ ಇಷ್ಟು ಕಲರ್ಸ್ ಇದೆ. ಇವಾಗ ತಾನೇ ನಾನು ಸಿಂಥೆಟಿಕ್ ಕ್ಲಾತ್ ಅಲ್ಲಿ ನಿಮ್ಗೆ ಸೀರೆ ತೋರಿಸಿದ್ದೆ ಅಲ್ವಾ. ಇವಾಗ ಒಂದಿಷ್ಟು ಕ್ಯಾಟ್ಲಾಗ್ ಅನ್ನ ಇಲ್ಲಿ ಜೋಡಿಸಿದೀವಿ. ಈ ಕ್ಯಾಟ್ಲಾಗ್ ಅಲ್ಲಿ ಇರುವಂತಹ ಎಲ್ಲಾ ಸೀರೆನೂ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಪ್ಲೇನ್ ಸೀರೆ, ಡಿಸೈನರ್ ಬ್ಲೌಸು, ಇದರಲ್ಲಿ ಸಾಕಷ್ಟು ವೆರೈಟೀಸ್ ಇದೆ. ಅಂದ್ರೆ ಕೆಲವೊಂದು ಬ್ಲೌಸ್ ಪೀಸು ನೆಟ್ಟೆಡ್ ಬರ್ತದೆ, ಕೆಲವೊಂದು ವೆಲ್ವೆಟ್ ಬ್ಲೌಸ್ ಬರ್ತದೆ. ಈ ಕೌಂಟರ್ ಅಲ್ಲಿ ನಿಮ್ಗೆ ಟೂ ಫಿಫ್ಟಿಯಿಂದ ಏಟ್ ಹಂಡ್ರೆಡ್ ವರೆಗೂ ಸೀರೆ ಸಿಗ್ತದೆ, ಕಡಿಮೆ ಬೆಲೆ ಸೀರೆ. ಇನ್ನ ಆಪೋಸಿಟ್ ನಿಮ್ಗೆ ತೌಸಂಡ್ ಇಂದ ಸ್ಟಾರ್ಟ್ ಆಗ್ತದೆ. ಹಾಗೆ ಇಲ್ಲಿ ಕಾಸ್ಟ್ಲಿ ಸೀರೆಗಳು ಸ್ಟಾರ್ಟ್ ಆಗ್ತದೆ. ಇವಾಗ ತೌಸಂಡ್ ಅಲ್ಲಿ ಕೆಲವೊಂದು ಸೀರೆನ ತೋರಿಸ್ತೀನಿ. ಇವಾಗ ನಾನು ತೋರಿಸ್ತಾ ಇರೋದು ನೈನ್ ಫಿಫ್ಟಿ ರೇಂಜ್ ಅಲ್ಲಿ. ಇವೆಲ್ಲ ಜಾರ್ಜೆಟ್ ಮೆಟೀರಿಯಲ್ ಅಲ್ಲಿ ಬರುವಂತಹ ಸೀರೆ. ಇದರಲ್ಲಿ ಇಷ್ಟು ಕಲರ್ಸ್ ಇದೆ. ಇದು ಬಂದು ಮೈಸೂರು ಸಿಲ್ಕ್ ಸೀರೆ, ನೈನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗ್ತದೆ. ನೈನ್ ಫಿಫ್ಟಿಯಿಂದ ಇನ್ನ ಕಾಸ್ಟ್ಲಿ ಸೀರೆ ಕೂಡ ಉಂಟು ಮೈಸೂರು ಸಿಲ್ಕ್ ಅಲ್ಲಿ. ಇದರಲ್ಲಿ ಇಷ್ಟು ಕಲರ್ಸ್ ಇದೆ. ಈ ಸೀರೆ ಬಂದು ಏಟ್ ನೈಂಟಿಯಲ್ಲಿ ಇರುವಂತದ್ದು. ಇದರಲ್ಲಿ ಬೇರೆ ಬೇರೆ ಪ್ಯಾಟರ್ನ್ ಕೂಡ ಸಿಗ್ತದೆ ಇದೇ ಕ್ಲಾತ್ ಅಲ್ಲಿ, ಇದೇ ರೇಟ್ ಅಲ್ಲಿ ನಿಮ್ಗೆ. ಇದು ಬಂದು ಸಿಲ್ಕ್ ಸೀರೆ ನೈನ್ ನೈಂಟಿ ರೇಂಜ್ ಅಲ್ಲಿ ಸ್ಟಾರ್ಟ್ ಆಗ್ತದೆ. ತುಂಬಾ ಗ್ರ್ಯಾಂಡ್ ಇದೆ ಈ ಸೀರೆ ಬಂದು. ಸರ್ಗು ಗ್ರೀನ್ ಕಲರ್ಗೆ ಪಿಂಕ್ ಕಲರ್ ಕಾಂಬಿನೇಷನ್ ಅಲ್ಲಿ ಇರುವಂತದ್ದು. Pink colour blouse piece, pink colour ಸೆರ್ಗು. ಇದರಲ್ಲಿ ನಿಮ್ಗೆ ಇಷ್ಟು ಕಲರ್ ಸಿಗ್ತದೆ.
Pink, green, red, purple.
Thousand one hundred range ಅಲ್ಲಿ ಇರುವಂತಹ ಸೀರೆ ತೌಸಂಡ್ ಒನ್ ಹಂಡ್ರೆಡ್ ಅಲ್ಲಿ ಸ್ಟಾರ್ಟ್ ಆಗ್ತದೆ ಈ ಸೀರೆ. ಲೈಟ್ ಪಿಸ್ತಾ ಕಲರ್ಗೆ ಪರ್ಪಲ್ ಕಲರ್ ಕಾಂಬಿನೇಷನ್ ಅಲ್ಲಿ ಇರುವಂತಹ ಸೀರೆ. ಇದು ಬಂದು ಸೆರ್ಗು. ಅಲ್ಲಲ್ಲಿ ನಿಮ್ಗೆ ಸ್ಟೋನ್ ವರ್ಕ್ ಕೂಡ ಹಾಕಿದ್ದಾರೆ. ಹಾಗೇನೆ ಬ್ಲೌಸ್ ಪೀಸ್ ಇದು ಬಂದು ಫುಲ್ ಮೈಗೆ ಈ ತರ ಸ್ಟೋನ್ ಹಾಕಿದ್ದಾರೆ ಅಲ್ಲಲ್ಲಿ. ಸಾವಿರದ ಒಂದೂರು ರೂಪಾಯಿ ಸೀರೆ. ಜಾರ್ಜೆಟ್ ಮೆಟೀರಿಯಲ್ ಅಲ್ಲಿ ಬರ್ತದೆ ಈ ಸೀರೆ. ಬಾರ್ಡರ್ ಸೀರೆನೆ. ಈ ತರ ಲೈನ್ಸ್ ಇದೆ ಸೀರೆ ಮೇಲೆ. ಒಂಥರ ಸಾಫ್ಟ್ ಜಾರ್ಜೆಟ್ ಮೆಟೀರಿಯಲ್ ಅಲ್ಲಿ ಇದೆ ಈ ಸೀರೆ. ಸರ್ಗು ಕುಚ್ ಕೂಡ ಇದೆ ಇದಕ್ಕೆ. ಫುಲ್ ಮೈ ಈ ತರ ಬರ್ತದೆ ಸೀರೆದು. ಬ್ಲೌಸ್ ಪೀಸ್ ಇದು ಬಂದು, ಈ ಬ್ಲೌಸ್ ಪೀಸ್ ಮೀಟರ್ ಬರ್ತದಾ ಅಥವಾ ಏಟಿಯಾ? ಮೀಟರ್. ಬ್ಲೌಸ್ ಪೀಸ್ ಇದು ಬಂದು ಮೀಟರ್ ಬರ್ತದಂತೆ. ಏಟಿಯಾ?
ಪನ್ನ ದೊಡ್ಡ ಇರ್ತದೆ.
ಏಯ್ಟಿ ಸೆಂಟಿಮೀಟರ್ ಇದೆ ಇದು ಬ್ಲೌಸ್ ಪೀಸ್ ಬಂದು. ಡಬಲ್ ಫೋಲ್ಡ್ ಅಲ್ಲಿ ಇರುವಂತದ್ದು. ಇದರಲ್ಲಿ ನಿಮ್ಗೆ ಇಷ್ಟು ಕಲರ್ ಸಿಗ್ತದೆ. Thousand one hundred. ಇದು ಬಂದು ಸಿಲ್ಕ್ ಸೀರೆ. ನಿಮ್ಗೆ ಇದರಲ್ಲಿ ಆರ್ ಕಲರ್ ಸಿಗ್ತದೆ. Yellow, pink, green, blue, golden colour ಎಲ್ಲಾನು. ಇದರಲ್ಲಿ ಒಂದ್ ಸೀರೆನ ನಾನು ಓಪನ್ ಮಾಡಿಬಿಟ್ಟು ತೋರಿಸ್ತೀನಿ. ಪಿಂಕ್ಗೆ ಪ್ಯಾರೋಟ್ ಗ್ರೀನ್ ಸರ್ಗು, ಹಾಗೇನೆ ಪ್ಯಾರೋಟ್ ಗ್ರೀನ್ ಬ್ಲೌಸ್ ಪೀಸ್ ಬರ್ತದೆ. ಈ ಸೀರೆ ಬೆಲೆ ಒಂಬೈನೂರ ತೊಂಬತ್ತು ರೂಪಾಯಿ. ಪಿಂಕ್ ಸೀರೆ ಬಿಟ್ಟು ಇದರಲ್ಲಿ ಇಷ್ಟು ಕಲರ್ಸ್ ಇದೆ. ಈ ಸೀರೆ ಬೆಲೆ ಬಂದು ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್. ಇದು ಬಂದು ಸರ್ಗು ಬ್ಲೌಸ್ ಪೀಸು. ಇದರಲ್ಲಿ ನಿಮ್ಗೆ ಇಷ್ಟು ಕಲರ್ಸ್ ಸಿಗ್ತದೆ. ಇದ್ರ ಬೆಲೆ ಬಂದು ಸಾವಿರದ ಮುನ್ನೂರು ರೂಪಾಯಿ. ಒಂದ್ ಸಾವಿರದ ಆರ್ನೂರು ರೂಪಾಯಿ ಇದ್ರ ಬೆಲೆ. ಇದರಲ್ಲಿ ನಿಮ್ಗೆ ಆರ್ ಕಲರ್ ಇದೆ.
ಇದಲ್ದೇನು ಒಳಗಡೆ ಕೂಡ ಇದೆ ಕಲರ್ಸು, ಎಲ್ಲಾನು ತೆಗೆಯೋದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಕೆಲವೊಂದು ಸೀರೆ ಕೆಲವೊಂದು ಸೀರೆ ಕಲರ್ಸ್ ಮಾತ್ರ ಇಲ್ಲಿ ತೋರಿಸಿದೀವಿ. ಇವೆಲ್ಲ ನಿಮ್ಗೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಅಲ್ಲಿ ಸಿಗುವಂತಹ ಸೀರೆ. ಇದರಲ್ಲಿ ಬೇರೆ ಬೇರೆ ಪ್ಯಾಟರ್ನ್ ಕೂಡ ಇದೆ. ತೌಸಂಡ್ ಸೆವೆನ್ ಹಂಡ್ರೆಡ್ ರುಪೀಸ್ ಸೀರೆ ಇದು ಬಂದು ಇಷ್ಟು ಕಲರ್ಸ್ ಇದೆ. Thousand eight hundred rupees range ಅಲ್ಲಿ ಇರುವಂತಹ ಸೀರೆ, ಪ್ಲೇನ್ ಸೀರೆ, ಈ ತರ ಬಾರ್ಡರ್ ಬಂದಿದೆ. ಒಂದ್ ಪೀಸ್ ಇವಾಗ ಓಪನ್ ಮಾಡ್ಬಿಟ್ಟು ತೋರಿಸ್ತೀವಿ. ತೌಸಂಡ್ ಏಟ್ ಹಂಡ್ರೆಡ್ ರುಪೀಸ್ ಸೀರೆ, ಪ್ಲೇನ್ ಸೀರೆ, ಈ ತರ ಬಾರ್ಡರ್ ಇದೆ. ಇದು ಬಂದು ಸೆರ್ಗು. ಗ್ರೀನ್ ಕಲರ್ ಸೀರೆಗೆ ನೆವಿ ಬ್ಲೂ ಕಲರ್ ಕಾಂಬಿನೇಷನ್ ಇದೆ. ಸೆರ್ಗು ಇದು ಬಂದು, ಇದು blouse piece, navy blue colour. Colours ಇದೆ, ಐದು ಕಲರ್ ಇದೆ. ಟೂ ಫಿಫ್ಟಿಯಿಂದ ತೌಸಂಡ್ ಏಟ್ ಹಂಡ್ರೆಡ್ ವರೆಗೂ ಇವಾಗ ನಾವು ಸೀರೆ ನೋಡಿದ್ವಿ ಆ ಕಡೆ. ಇವಾಗ ಟೂ ತೌಸಂಡ್ ಇಂದ ಟ್ವೆಂಟಿ ಸಿಕ್ಸ್ ತೌಸಂಡ್ ವರೆಗೂ ಇಲ್ಲಿ ಸೀರೆ ಸಿಗ್ತದೆ ನಿಮ್ಗೆ. ಈ ಸೀರೆ ಬೆಲೆ ಸಾವಿರದ ಒಂಬೈನೂರು ರೂಪಾಯಿ, ಎರಡ್ ಸಾವಿರದ ನಾಲ್ಕುನೂರು ಅಂತೆ. ಡಿಸ್ಕೌಂಟ್ ಆಗಿ ನಿಮ್ಗೆ ಸಾವಿರದ ಒಂಬೈನೂರಕ್ಕೆ ಸಿಗುವಂತದ್ದು. ಇದರಲ್ಲಿ ಇಷ್ಟು ಕಲರ್ಸ್ ಇದೆ. ಇವೆಲ್ಲ ಸಾಫ್ಟ್ ಸಿಲ್ಕ್ ಸೀರೆ. ಇವೆಲ್ಲ ಮೈಸೂರು ಸಿಲ್ಕ್ ಅಲ್ಲಿ ಬರುವಂತಹ ಸೀರೆ, ಪ್ಯೂರ್ ಮೈಸೂರು ಸಿಲ್ಕ್ ಅಲ್ಲ. ಹಾಫ್ ವೈಟ್ ಸೀರೆಗೆ ಪರ್ಪಲ್ ಕಲರ್ ಕಾಂಬಿನೇಷನ್ ಇದೆ. ಇದು ಬಂದು ಸೆರ್ಗು, ಬ್ಲೌಸ್ ಪೀಸ್ ಈ ತರ ಬರ್ತದೆ. ಇದರಲ್ಲಿ ನಿಮ್ಗೆ ಸುಮಾರಷ್ಟು ಕಲರ್ಸ್ ಇದೆ. ಈ ಸೀರೆ ಬೆಲೆ ಬಂದು ಮೂರುವರೆ ಸಾವಿರ, ನಿಮ್ಗೆ ಡಿಸ್ಕೌಂಟ್ ಆಗಿ ಎರಡ್ ಸಾವಿರದ ಒಂಬೈನೂರು ರೂಪಾಯಿಗೆ ಸಿಗ್ತದೆ. ಇದರಲ್ಲಿ ಸಾಕಷ್ಟು ಕಲರ್ಸ್ ಇದೆ. ಈ ಸೀರೆ ಬೆಲೆ ಮೂರ್ ಸಾವಿರದ ಮುನ್ನೂರು, ನಿಮ್ಗೆ ಡಿಸ್ಕೌಂಟ್ ಅಲ್ಲಿ ಎರಡ್ ಸಾವಿರದ ಏಳ್ನೂರು ರೂಪಾಯಿಗೆ ಸಿಗ್ತದೆ. ತುಂಬಾ ಬ್ಯೂಟಿಫುಲ್ ಆಗಿದೆ ಈ ಸೀರೆ ಬಂದು. ಕಲರ್ ಕಾಂಬಿನೇಷನ್ ಮಾತ್ರ ಸಖತ್ತಾಗಿದೆ. ಹಾಗೇನೆ ತುಂಬಾ ಸಾಫ್ಟ್ ಇದೆ ಸೀರೆ. ಇದರಲ್ಲಿ ನಿಮ್ಗೆ ಸಾಕಷ್ಟು ಕಲರ್ಸ್ ಕೂಡ ಸಿಗ್ತದೆ. ಸೆರ್ಗು, blouse piece, maroon colour, full ಸೀರೆ ಈ ತರ ಬರ್ತದೆ. ಮೂರ್ ಸಾವಿರದ ಎಂಟುನೂರು ರೂಪಾಯಿ ಸೀರೆ ಡಿಸ್ಕೌಂಟ್ ಅಲ್ಲಿ ನಿಮ್ಗೆ ಮೂರ್ ಸಾವಿರದ ಎರಡ್ನೂರು ರೂಪಾಯಿಗೆ ಸಿಗ್ತದೆ. ಇದ್ರಲ್ಲಿನೂ ಅಷ್ಟೇನೆ ಸಾಕಷ್ಟು ಕಲರ್ಸ್ ಇದೆ. ಹಾಗೆ ಇವಾಗ ಕಲರ್ಸ್ ತೋರಿಸ್ತೀನಿ, ನೋಡ್ಕೊಂಡ್ ಬನ್ನಿ. ಈ ಸೀರೆ ಬೆಲೆ ಬಂದು ನಾಲ್ಕು ಸಾವಿರ ರೂಪಾಯಿ, ನಿಮ್ಗೆ ಡಿಸ್ಕೌಂಟ್ ಆಗಿ ಇದು ಮೂರುವರೆಗೆ ಸಿಗ್ತದೆ. ಇದ್ರಲ್ಲಿನೂ ಅಷ್ಟೇನೆ ತುಂಬಾ ಕಲರ್ಸ್ ಇದೆ. ಇದು ಬಂದು ಸರ್ಗು, ಹಾಗೇನೆ ಪ್ಲೇನ್ ಬ್ಲೌಸ್ ಪೀಸು. ತುಂಬಾ ಗ್ರ್ಯಾಂಡ್ ಲುಕ್ ಕೊಡ್ತದೆ ಈ ಸೀರೆ ಮಾತ್ರ, ತುಂಬಾ ಗ್ರ್ಯಾಂಡ್ ಆಗಿದೆ.
ಇವಾಗ ತಾನೇ ನಾನು ಗ್ರೀನ್ ಕಲರ್ ಸೀರೆ ಓಪನ್ ಮಾಡಿ ತೋರಿಸ್ದೆ ಅಲ್ವಾ, ಅದರಲ್ಲಿ ಇಷ್ಟು ಕಲರ್ಸ್ ಇದೆ. ಈ ಸೀರೆ ಬೆಲೆ ಬಂದು ನಾಲ್ಕೂವರೆ ಸಾವಿರ, ನಿಮ್ಗೆ ಡಿಸ್ಕೌಂಟ್ ಆಗಿ ಮೂರ್ ಸಾವಿರದ ಒಂಬೈನೂರು ರೂಪಾಯಿಗೆ ಸಿಗ್ತದೆ. ಇದರಲ್ಲಿ ನಿಮ್ಗೆ ಇಷ್ಟು ಕಲರ್ಸ್ ಇದೆ. ಇದು ಬಂದು ಸಾಫ್ಟ್ ಸಿಲ್ಕ್ ಸೀರೆ, ಮೂರ್ ಸಾವಿರದ ಒಂಬೈನೂರು ರೂಪಾಯಿ ಇದ್ರ ಬೆಲೆ. ಇದರಲ್ಲಿ ಇಷ್ಟು ಕಲರ್ಸ್ ಇದೆ. ಇವೆಲ್ಲ ಕಾಸ್ಟ್ಲಿ ಸೀರೆ, ಇದ್ರ ಬೆಲೆ ಹನ್ನೆರಡು ಸಾವಿರ. ಡಿಸ್ಕೌಂಟ್ ಅಲ್ಲಿ ನಿಮ್ಗೆ ಹತ್ತು ಚಿಲ್ಲರೆಗೆ ಸಿಗುವಂತದ್ದು ಇವೆಲ್ಲ ಸೀರೆ. ಈ ಸೀರೆ ಬೆಲೆ
ಹತ್ತು ಸಾವಿರ.
Ten thousand nine hundred.
ಸೆರ್ಗು, ಬ್ಲೌಸ್ ಪೀಸ್ ಬ್ಲೌಸ್ ಪೀಸ್ ಇದರಲ್ಲಿ ನಿಮ್ಗೆ ಸಾಕಷ್ಟು ಕಲರ್ಸ್ ಕೂಡ ಸಿಗ್ತದೆ. ಸೇಮ್ ಸೀರೆ, ಆದ್ರೆ ಇದು ಕಡಿಮೆ ಬೆಲೆ ಸೀರೆ. ಇದ್ರ ಬೆಲೆ ಬಂದು ಮೂರ್ ಸಾವಿರದ ಒಂಬೈನೂರು ರೂಪಾಯಿ. ಇದು ಬಂದು ಸೆರ್ಗು, ಈ ತರ ಬ್ಲೌಸ್ ಪೀಸ್ ಬರ್ತದೆ.
All over.
Full ಮೈ ಈ ತರ ಬರ್ತದೆ ಸೀರೆದು.
ಎರಡು ಸಾವಿರದ ಒಂಬೈನೂರು
ಎರಡು ಸಾವಿರ.
ಸೀರೆ ಫುಲ್ ಈ ತರ ಬರ್ತದೆ ಮೈಗೆ. ಇದು blouse piece, blouse Pisa Blouse piece.
ಹೌದು, blouse piece.
ಇದು ಬಂದು ಸೆರ್ಗು. ಇದು ಗ್ರೀನಾ,
Peacock green, peacock green,
peacock ಗ್ರೀನ್ಗೆ purple colour,
pink, dark pink.
dark pink dark pink
price.
peacock ಗ್ರೀನ್ಗೆ dark pink combination ಇದೆ. ಇದ್ರ price
Two thousand nine hundred.
two thousand nine hundred rupees.
ಇದರಲ್ಲೂ colours.
ಇದರಲ್ಲಿನೂ ನಿಮ್ಗೆ ಸಾಕಷ್ಟು ಕಲರ್ ಸಿಗ್ತದೆ. ಈ ಸೀರೆ ಬೆಲೆ ಬಂದು ಹದಿನಾಲ್ಕು ಸಾವಿರ. ಮೆರೂನ್ ಕಲರ್, ಮೆರೂನ್ ಕಲರ್ಗೆ ಗೋಲ್ಡ್ ಕಲರ್ ಕಾಂಬಿನೇಷನ್ ಅಲ್ಲಿ ಇರುವಂತಹ ಸೀರೆ.
Bridal wear,
ಹ್ಞೂ.
ಸೆರ್ಗು.
jacquard blouse, jacquard jacquard
ಇವೆಲ್ಲ bridal collection. Fifteen thousand rupees ಸೀರೆ. ಗ್ರೀನ್ ವಿತ್ ಮರೂನ್ ಕಾಂಬಿನೇಷನ್ ಅಲ್ಲಿ ಇದೆ ಸೀರೆ. ಇದು ಬಂದು ಸೆರ್ಗು, ಬ್ಲೌಸ್ ಪೀಸು.
ಇವೆಲ್ಲ ಮೈಸೂರು ಸಿಲ್ಕ್ ಸೀರೆ ಆರೂವರೆಯಿಂದ ನಿಮ್ಗೆ ಹತ್ತೂವರೆವರೆಗೂ ಸಿಗ್ತದೆ ಇಲ್ಲಿ. ಮೈಸೂರು ಸಿಲ್ಕ್ ಅಲ್ಲಿ ನಿಮ್ಗೆ ಬೇರೆ ಬೇರೆ ಪ್ಯಾಟರ್ನ್ ಕೂಡ ಸಿಗ್ತದೆ. ಇದರಲ್ಲಿ ಬಾರ್ಡರ್ಸ್ ಕೂಡ ಬೇರೆ ಬೇರೆ ತರ ಇದೆ. ಕೆಲವೊಂದು ಸೀರೆ ಮೇಲೆ ಬುಟ್ಟ ಬರ್ತದೆ, ಕೆಲವೊಂದು ಪ್ಲೇನ್ ಸೀರೆ. ಈ ಸೀರೆ ಬೆಲೆ ಹತ್ತೊಂಬತ್ತು ಸಾವಿರದ ಐದ್ನೂರು ರೂಪಾಯಿ. ಇವೆಲ್ಲ ಮದ್ವೆ ಸೀರೆ. ಇವಾಗ ನಾನು ತೋರಿಸ್ತಾ ಇರುವಂತಹ ಸೀರೆ ಎಲ್ಲಾನು ಇದರಲ್ಲಿ ನಿಮ್ಗೆ ಇಷ್ಟು ಕಲರ್ ಸಿಗ್ತದೆ. ಇನ್ನ ತುಂಬಾ ಕಲರ್ಸ್ ಇದೆ, ಆದ್ರೆ ಎಲ್ಲ ಸೀರೆನೂ ತೋರ್ಸೋದಕ್ಕೆ ಸಾಧ್ಯವಿಲ್ಲ. ಗೋಲ್ಡ್ಗೆ ರಾಮ ಗ್ರೀನ್ ಕಲರ್ ಕಾಂಬಿನೇಷನ್ ಅಲ್ಲಿ ಇದೆ ಈ ಸೀರೆ ಬಂದು. ಸೀರೆ ಸೆರ್ಗು ಈ ತರ ಇದೆ ಸೆರ್ಗು. ಇದು ಬಂದು ಬ್ಲೌಸ್ ಪೀಸು. ಇವೆಲ್ಲ ಇಪ್ಪತ್ತೊಂದು ಸಾವಿರ ರೂಪಾಯಿ ಸೀರೆ, ಟ್ವೆಂಟಿ ಒನ್ ತೌಸಂಡ್ ರುಪೀಸ್ ಸೀರೆ ಇವೆಲ್ಲ ಬಂದು. ಇದ್ರಲ್ಲಿನೂ ಅಷ್ಟೇನೆ ಸಾಕಷ್ಟು ಕಲರ್ಸ್ ಇದೆ, ತುಂಬಾ ಹೆವಿ ಇದೆ. ಇವೆಲ್ಲ ಮದ್ವೆ ಸೀರೆಗಳು. ಯೆಲ್ಲೋಗೆ ಪರ್ಪಲ್ ಕಾಂಬಿನೇಷನ್ ಇರುವಂತಹ ಸೀರೆ, ಸೆರ್ಗು, ಬ್ಲೌಸ್ ಪೀಸ್ ಇದು ಬಂದು ಇದು ಬಂದು ಟ್ವೆಂಟಿ ಸಿಕ್ಸ್ ತೌಸಂಡ್ ರುಪೀಸ್ ಸೀರೆ. ಇದು ಯಾವ ಸೀರೆ ಅಂದ್ರೆ ಮೆಟೀರಿಯಲ್ ಕಾಂಚೀವರಂ ಅಲ್ಲಿ ಬರುತ್ತೆ ಸೀರೆ ಸೆರ್ಗು.
ಕಾಂಚೀವರಮಲ್ಲಿ
ಇದು ಬಂದು ಬ್ಲೌಸ್ ಪೀಸು. ಇವೆಲ್ಲ ಫ್ಯಾನ್ಸಿ ಸೀರೆ. ಇದ್ರ ಬೆಲೆ ಬಂದು ಎರಡ್ ಸಾವಿರದ ಒಂಬೈನೂರು ರೂಪಾಯಿ. ಕಡಿಮೆ ರೇಂಜಿಂದು ನಾನು ಆವಾಗಲೇ ತೋರಿಸಿದ್ದೀನಿ ಫ್ಯಾನ್ಸಿ ಸೀರೆನಲ್ಲಿ. ಇದು ಬಂದು ನೆಟ್ಟೆಡ್ ಸೀರೆ, ಫ್ಯಾನ್ಸಿ ಸೀರೆನಲ್ಲೇನೆ. ಇದ್ರ ಬೆಲೆ ನಾಲ್ಕು ಸಾವಿರದ ಒಂಬೈನೂರು, ನಿಮ್ಗೆ ಡಿಸ್ಕೌಂಟ್ ಆಗಿ ನಾಲ್ಕು ಸಾವಿರದ ಮುನ್ನೂರು ರೂಪಾಯಿಗೆ ಸಿಗ್ತದೆ. ಸೀರೆ ಫುಲ್ ಈ ತರ ಇದೆ. ಇದು ಬಂದು ಸೆರ್ಗು, ಬ್ಲೌಸ್ ಪೀಸು. ಸೀರೆಗೆ ಫುಲ್ ಈ ತರ ಮಿರರ್ ವರ್ಕ್ ಇದೆ ಬಾರ್ಡರ್ಗೆ. ಈ ಸೀರೆ ಬೆಲೆ ಐದ್ ಸಾವಿರದ ಒಂಬೈನೂರು, ನಿಮ್ಗೆ ಡಿಸ್ಕೌಂಟ್ ಆಗಿ ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿಗೆ ಸಿಗ್ತದೆ. ಇದು ಅಷ್ಟೇನೆ ಫ್ಯಾನ್ಸಿ ಸೀರೆ, ನೆಟ್ಟೆಡ್ ಸೀರೆ, party wear ಸೀರೆ ಇವೆಲ್ಲ ಬಂದು.
party wear party wear
ಸೀರೆ ಫುಲ್ ಈ ತರ ಇದೆ. ಇದು ಬಂದು ಸೆರಗು,
Blouse cut work.
ಬ್ಲೌಸಾ? ಈ ಸೀರೆ ಬಂದು ಸಾಫ್ಟ್ ಆರ್ಗೆನ್ಸಾ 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 ಸೀರೆ. ಇದು ಬಂದು ಸೆರಗು, ಫುಲ್ ಸೀರೆಗೆ ಸ್ಟೋನ್ ವರ್ಕ್ ಹಾಕಿದ್ದಾರೆ. ಬ್ಲೌಸ್ ಪೀಸು, ಬ್ಲೌಸ್ ಪೀಸ್ಗೆ ಈ ತರ ವರ್ಕ್ ಇದೆ ಸ್ಲೀವ್ಸಿಗೆಲ್ಲಾನು. ಇದು ಬಂದು ಬ್ಯಾಕ್ ಸೈಡ್ ಬರ್ತದೆ. ಈ ಸೀರೆ ಬೆಲೆ ಮೂರ್ ಸಾವಿರ, ನಿಮ್ಗೆ ಡಿಸ್ಕೌಂಟ್ ಆಗಿ ಎರಡೂವರೆಗೆ ಸಿಗುವಂತದ್ದು. ಇದು ಅಷ್ಟೇನೆ ಫ್ಯಾನ್ಸಿ ಸೀರೆ. ಸೀರೆ ಫುಲ್ ಈ ತರ ಬರ್ತದೆ, ಸ್ಟೋನ್ ವರ್ಕ್ ಹಾಕಿದ್ದಾರೆ. ಇವೆಲ್ಲ ಟೂ ತೌಸಂಡ್ ನೈನ್ ಹಂಡ್ರೆಡ್ ಅಲ್ಲಿ ಇರುವಂತಹ ಸೀರೆ. ಇದರಲ್ಲಿ ಇಷ್ಟು ಕಲರ್ಸ್ ಇದೆ. ಫ್ಯಾನ್ಸಿ ಸೀರೆನಲ್ಲೇ ಕಡಿಮೆ ಬೆಲೆ ಸೀರೆ ಇದು ಬಂದು ಇದು ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಸೀರೆ. ಒಂದೂವರೆ ಡಿಸ್ಕೌಂಟ್ ಆಗಿ ನಿಮಗೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ಸಿಗ್ತದೆ. ಇವೆಲ್ಲ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ರೇಂಜಲ್ಲಿರುವಂತಹ ಸೀರೆ. ಇದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಸೀರೆ. ಸಾವಿರದ ಎಂಟುನೂರು ಡಿಸ್ಕೌಂಟ್ ಆಗಿ ನಿಮಗೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಸಿಗ್ತದೆ. ಇದು ಯಾವ cloth? Netted satin cloth.
ಇದು satin satin ಸಾಟಿನಲ್ಲಿ all over work. Colours ಇದೆ, ಕಲರ್ಸ್ ಇದೆ.
ಈ ಸೀರೆ ಬಂದು ಕಾಟನ್ ಸಿಲ್ಕ್ ಅಲ್ಲಿ ಇದೆ. ಎರಡ್ ಸಾವಿರದ ನಾಲ್ಕುನೂರು, ನಿಮ್ಗೆ ಡಿಸ್ಕೌಂಟ್ ಆಗಿ ಸಾವಿರದ ಒಂಬೈನೂರು ರೂಪಾಯಿಗೆ ಸಿಗುವಂತಹ ಸೀರೆ. ಇದರಲ್ಲಿ ಸಾಕಷ್ಟು ಪ್ಯಾಟರ್ನ್ ಇದೆ ಬೇರೆ ಬೇರೆದು. ಇವೆಲ್ಲ ಕಾಟನ್ ಸೀರೆ. ಇದ್ರ ಬೆಲೆ ಬಂದು ಸೆವೆನ್ ನೈಂಟಿ ರುಪೀಸ್. ಇದರಲ್ಲಿ ಇಷ್ಟು ಕಲರ್ಸ್ ಅವೈಲೇಬಲ್ ಇದೆ. ಮೆರೂನು, ಗ್ರೀನು, ಪರ್ಪಲ್ಲು, ಹಾಗೇನೆ navy blue, blue colour. Cotton ಅಲ್ಲಿ ಇದೆ ಈ ಸೀರೆ ಬಂದು. ಇದ್ರ ಬೆಲೆ ಏಟ್ ನೈಂಟಿ ರುಪೀಸ್. ಇದರಲ್ಲಿ ಇಷ್ಟು ಕಲರ್ಸ್ ಅವೈಲೇಬಲ್ ಇದೆ. ಅದು ಇದೂ ಅಷ್ಟೇನೆ ಕಾಟನ್ ಸೀರೆ. ಇವೆಲ್ಲ ತೌಸಂಡ್ ರುಪೀಸ್ ಸೀರೆ. ಕೇಸರಿ ಬಿಳಿ. ಇದು ಬಂದು ಸೆರ್ಗು, ರನ್ನಿಂಗ್ ಬ್ಲೌಸೇ ಬರ್ತದೆ. ಇದಕ್ಕೂ ಅಷ್ಟೇನೆ ಪ್ಲೇನ್ ಬರ್ತದೆ. ಸೀರೆ ಮೇಲೆ ಈ ತರ ಲೈನ್ಸ್ ಇದೆ. ಫುಲ್ ಇಡೀ ಮೈಗೂ ಈ ತರ ಲೈನ್ಸ್ ಬರ್ತದೆ ಸೀರೆಗೆ. ಇವೆಲ್ಲ ವೈಟ್ ಸೀರೆ. ಆಗಸ್ಟ್ ಹದಿನೈದಕ್ಕೆ, ಜನವರಿ ಇಪ್ಪತ್ತಾರಕ್ಕೆಲ್ಲ ಟೀಚರ್ಸ್ ಎಲ್ಲ ಬಂದು ಖರೀದಿ ಮಾಡಬಹುದು ಈ ಸೀರೆನ. ಇದರಲ್ಲಿ ಸ್ವಲ್ಪ ಹೂವ ಕಲರ್ ಚೇಂಜ್ ಇದೆ ಬಿಟ್ರೆ ಇನ್ನೇನು ಕೂಡ ಡಿಫ್ರೆನ್ಸ್ ಇಲ್ಲ ಈ ಸೀರೆನಲ್ಲಿ. ನನ್ನ ಸೀರೆ ಇದು ಬಂದು ಇದ್ರ ಬೆಲೆ ಬಂದು ಸಾವಿರದ ಆರ್ನೂರು ರೂಪಾಯಿ. ಇದ್ರಲ್ಲೂ ಅಷ್ಟೇನೆ ಸ್ವಲ್ಪ ಕಲರ್ಸ್ ಬೇರೆ ಬೇರೆ ಇದೆ. ನೋಡೋದಕ್ಕೆ ನಿಮ್ಗೆ ಸೇಮ್ ಅಂತ ಅನ್ಸ್ಬಹುದು, ಕಲರ್ ಕಾಂಬಿನೇಷನ್ ಸ್ವಲ್ಪ ಬೇರೆ ಬೇರೆ ಇದೆ.
ಯಾವ ಕಾಟನ್ ಅದು?
Rainbow cotton, rainbow cotton linen cotton ಸೀರೆ. ಇದಕ್ಕೂ ಅಷ್ಟೇನೆ ಕುಚ್ಚು ಹಾಕಿದ್ದಾರೆ. ಸೆರ್ಗು ಈ ತರ ಇದೆ. ರನ್ನಿಂಗ್ ಬ್ಲೌಸೇ ರನ್ನಿಂಗ್ ಬ್ಲೌಸೇ ಬರ್ತದೆ ಇದಕ್ಕೂ ಅಷ್ಟೇನೆ. ಸೀರೆ ಫುಲ್ ಈ ತರ ಲೈನ್ಸ್ ಇದೆ. ಒಂದು ಓಪನ್
ಫುಲ್ ಸೀರೆ ಈ ತರ ಬರ್ತದೆ. ತುಂಬಾ ಸಾಫ್ಟ್ ಸಿಲ್ಕ್ ಇದೆ ಈ ಸೀರೆ. ಇದು ಬಂದು ಬ್ಲೌಸ್ ಪೀಸು. ಇದರಲ್ಲಿ ತುಂಬಾ ಕಲರ್ಸ್ ಇದೆ. Black, blue, pink, yellow, white, green, grey colour, purple ಅಂತ. Two thousand three hundred rupees ಸೀರೆ, ಪೋಚಂಪಲ್ಲಿ ಸೀರೆ, ಪ್ಯೂರ್ ಕಾಟನ್ ಅಲ್ಲಿ ನಿಮಗೆ ಸಿಗ್ತದೆ ಈ ಸೀರೆ ಬಂದು. ಈ ಪೋಚಂಪಲ್ಲಿ ಸೀರೆಗೆ ಬ್ಲೌಸ್ ಪೀಸ್ ಬರೋದಿಲ್ಲ. ಅಷ್ಟೇನೆ ಪೋಚಂಪಲ್ಲಿ ಸೀರೆ, ಇದ್ರ ಬೆಲೆ ಬಂದು ಸಾವಿರದ ಎಂಟುನೂರು ರೂಪಾಯಿ. ಇದರಲ್ಲಿ ನಿಮ್ಗೆ ಆರ್ ಕಲರ್ ಸಿಗ್ತದೆ. Two thousand four hundred rupees discount ಆಗಿ ನಿಮ್ಗೆ ಸಾವಿರದ ಒಂಬೈನೂರು ರೂಪಾಯಿಗೆ ಸಿಗ್ತದೆ. ಇದು ಪೋಚಂಪಲ್ಲಿಯ ಪೋಚಂಪಲ್ಲಿ ಸೀರೆ. ಇದರಲ್ಲಿ ನಿಮ್ಗೆ ಸಾಕಷ್ಟು ಕಲರ್ಸ್ ಅವೈಲಬಲ್ ಇದೆ. ಪೋಚಂಪಲ್ಲಿ ಸಿಲ್ಕ್ ಅಲ್ಲಿ ಬರುವಂತಹ ಸೀರೆ, ಇದ್ರ ಬೆಲೆ ಬಂದು ಸಾವಿರದ ಐದ್ನೂರು ರೂಪಾಯಿ. ಇದ್ರಲ್ಲಿನೂ ಅಷ್ಟೇನೆ ಸುಮಾರಷ್ಟು ಕಲರ್ಸ್ ಇದೆ. ಸಾವಿರದ ಆರ್ನೂರು ರೂಪಾಯಿ ಸೀರೆ. ಇದನ್ನು ಅಷ್ಟೇನೆ ಕಾಟನ್ ಅಲ್ಲೇ ಬರುವಂತದ್ದು, ಕಾಟನ್ ಫ್ಯಾನ್ಸಿಯಲ್ಲಿ ಬರುವಂತಹ ಸೀರೆ. ಇದರಲ್ಲಿ ನಿಮ್ಗೆ ಇಷ್ಟು ಕಲರ್ಸ್ ಅವೈಲಬಲ್ ಇದೆ. ಇಳಕಲ್ ಸೀರೆ ಇದು ಬಂದು ಆರ್ ಸಾವಿರದ ಒಂಬೈನೂರು ರೂಪಾಯಿ. ಇದರಲ್ಲಿ ಸಾಕಷ್ಟು ಕಲರ್ಸ್ ಇದೆ ಇಳಕಲ್ ಸೀರೆನಲ್ಲಿ. ಇಳ್ಕಲ್ಲಲ್ಲೇನೆ ಸಿಲ್ಕ್ ಸೀರೆ, ಇದ್ರ ಬೆಲೆ
ಆರ್ ಸಾವಿರದ ಐದ್ನೂರು
ಆರೂವರೆ ಸಾವಿರ. ಇಳ್ಕಲ್ಲಲ್ಲೇನೆ ಸಿಲ್ಕ್ ಸೀರೆ ಆರೂವರೆ ಸಾವಿರ ರೂಪಾಯಿ. ಇಳ್ಕಲ್ಲಲ್ಲಿ ಚಕ್ಸ್ ಬರುವಂತಹ ಸೀರೆ, ಇದ್ರ ಬೆಲೆ ಬಂದು ಮೂರ್ ಸಾವಿರದ ಎರಡ್ನೂರು ರೂಪಾಯಿ. ಇದ್ರಲ್ಲಿನೂ ಅಷ್ಟೇನೆ ತುಂಬಾ ಕಲರ್ಸ್ ಇದೆ.
ಸ್ಯಾರಿ ಸೆಕ್ಷನ್ ವಿಡಿಯೋ ಮಾಡ್ಕೊಂಡು ನಾನಿವಾಗ ಸೆಕೆಂಡ್ ಫ್ಲೋರಿಗೆ ಹೋಗ್ತಾ ಇದ್ದೀನಿ. ಇಲ್ಲಿ ಬರೇ ಮೆನ್ಸ್ ಕಲೆಕ್ಷನ್ ಇರುವಂತದ್ದು ಸೆಕೆಂಡ್ ಫ್ಲೋರ್ ಅಲ್ಲಿ. ಅನ್ಬ್ರಾಂಡೆಡ್ ಇಂದ ಬ್ರಾಂಡೆಡ್ ವರೆಗೂ ಕೂಡ ಇಲ್ಲಿ ನಿಮ್ಗೆ ಬಟ್ಟೆ ಸಿಗತ್ತೆ. ಇಲ್ಲಿ ಬರೇ men's collection, men's cotton jeans, jeans, ಇನ್ನ ರಾಮರಾಜ್ ಕಲೆಕ್ಷನ್ ಕೂಡ ಇದೆ. ತುಂಬಾ ವೆರೈಟೀಸ್ ಆಫ್ ಬ್ರಾಂಡೆಡ್ ಅನ್ನ ಇಟ್ಟಿದ್ದಾರೆ ಇಲ್ಲಿ. ಶರ್ಟ್ಸು, ಹಾಗೇನೆ ಟೀ ಶರ್ಟ್ಗಳು, ಶಾರ್ಟ್ಸು, ಪ್ರತಿಯೊಂದು ಐಟಮ್ ಕೂಡ ಇಲ್ಲಿ ಸಿಗತ್ತೆ ನಿಮ್ಗೆ. ಪೀಟರ್ ಇಂಗ್ಲೆಂಡ್ ಮತ್ತೆ ಲೂಯಿಸ್ ಫಿಲಿಪ್ ಎಲ್ಲೂ ಕೂಡ ಇಲ್ಲ ಉತ್ತರ ಕನ್ನಡದಲ್ಲಿ, ಇಲ್ಲೇ ಇಟ್ಟಿರುವಂತದ್ದು. ಆಲ್ ಓವರ್ ಇಂಡಿಯಾದಲ್ಲಿ ಏನ್ ಆಫರ್ ಇರ್ತದೆ ನೋಡಿ, ಅದೇ ಆಫರ್ ಅನ್ನ ಇಲ್ಲೂ ಕೂಡ ಇಟ್ಟಿದ್ದಾರೆ. ಪೀಟರ್ ಇಂಗ್ಲೆಂಡ್ ಮತ್ತೆ ಲೂಯಿಸ್ ಫಿಲಿಪ್ ಮೇಲೆ all time pan India offer ಇರ್ತದೆ. ಹಾಗೆ ವೆಡ್ಡಿಂಗ್ ಕಲೆಕ್ಷನ್ ಇವೆಲ್ಲಾನು, ಶರ್ವಾನಿ, ಸೂಟ್ಸ್ಗಳು, ಇನ್ನ ಪೇಟ ಅವೆಲ್ಲಾನು. ಇದ್ ಬಂದು ಸ್ಟಾರ್ಟಿಂಗ್ ನಿಮ್ಗೆ ತೌಸಂಡ್ ಇಂದ ಟೆನ್ ತೌಸಂಡ್ ವರೆಗೂನು ಸಿಗತ್ತೆ. ಇವೆಲ್ಲ ಮದ್ವೆಗೆ, ಗೃಹ ಪ್ರವೇಶಕ್ಕೆ, ಇನ್ನ ಉಪನಯನಕ್ಕೆ ಇಂಥದಕ್ಕೆಲ್ಲಾನು ಕೂಡ ಪರ್ಚೇಸ್ ಮಾಡ್ತಾರೆ.
ವೆರೈಟೀಸ್ ಆಫ್ ಕಲೆಕ್ಷನ್ ಇದೆ. ಚಿಕ್ಕ ಮಕ್ಳಿಗೂ ಕೂಡ ಸಿಗತ್ತೆ ಈ ಶೆರ್ವಾನಿಗಳು, ಸೂಟ್ಸ್ ಎಲ್ಲಾನು. ನೀವು ಬರ್ತ್ಡೇಗೆಲ್ಲಾನು ಡ್ರೆಸ್ ಖರೀದಿ ಮಾಡ್ತೀರಿ ಅಂತಂದ್ರೆ ನಿಮ್ಗೆ ಒಂದು ಐಡಿಯಾ ಬರ್ಲಿ ಅಂತ ನಾವಿಲ್ಲಿ ತೋರ್ಸಿರೋದಷ್ಟೇನೆ. ಮ್ಯಾಚಿಂಗ್ ಪೇಟ ಕೂಡ ಸಿಗತ್ತೆ. ಮದ್ವೆ ಚೌಳಿಗೆ ಇಲ್ಲಿ ಸಾಕಷ್ಟು ಜನ ಬರ್ತಾರೆ. ಮದ್ವೆ ಚೌಳಿ, ಗೃಹ ಪ್ರವೇಶದ ಚೌಳಿ, ಉಪನಯನದ ಚೌಳಿ ಎಲ್ಲ ತೆಗಿಯೋದಕ್ ಬರೋದು ತುಂಬಾನೇ ಜಾಸ್ತಿ. ಕಲೆಕ್ಷನ್ಗಳು ಹೊಸ ಹೊಸದಾಗಿ ಅಪ್ಡೇಟ್ ಆಗ್ತಾನೆ ಇರ್ತದೆ. ಇಲ್ಲಿ ಮೀಟರ್ ವೈಸ್ ಬಟ್ಟೆನ ತಗೊಳ್ತೀರಿ, ಪ್ಯಾಂಟ್ ಶರ್ಟ್ ಅಂದ್ರೆ ಅದು ಕೂಡ ಇಲ್ಲಿ ಕಟ್ ಮಾಡಿ ನಿಮ್ಗೆ ಕೊಡ್ತಾರೆ. ಹಾಗೆ ಜಾಕಿ ಬ್ರ್ಯಾಂಡ್ ಕೂಡ ಇಟ್ಟಿದ್ದಾರೆ. ರಾಮರಾಜ್ ಪಂಚೆ, ಬನಿಯನ್ ಎಲ್ಲಾನು ಅವೈಲೇಬಲ್ ಇದೆ. ಗಣೇಶ ಹಬ್ಬಕ್ಕೆ ನೀವು ಬಟ್ಟೆ ಖರೀದಿ ಮಾಡ್ಬೇಕು ಅಂತಂದಲ್ಲಿ ಖಂಡಿತ ನೀವು ಮಲ್ಲಿಕಾರ್ಜುನ್ ಸಿಲ್ಕ್ಸ್ಗೆ ಭೇಟಿ ಕೊಡಿ. ಕೊನೆಯದಾಗಿ ಸ್ಟಾಫ್ ಬಗ್ಗೆ ಹೇಳ್ಬೇಕಂತಂದ್ರೆ ನೀವು ಹೋದಾಗ ನಿಮ್ಮನ್ನ ತುಂಬಾ ಚೆನ್ನಾಗಿ welcome ಮಾಡ್ತಾರೆ. ತುಂಬಾ ಒಳ್ಳೆ ಸ್ಟಾಫ್ ಇದ್ದಾರೆ ಇಲ್ಲಿ ಮಾತ್ರ.
Mallikarjun Silks ಅಲ್ಲಿ ನಾನಿವತ್ತು ಸೀರೆ ಕಲೆಕ್ಷನ್ ವಿಡಿಯೋ ಮಾಡಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.